siddapura ಪಟ್ಟಣದ ಧನ್ವಂತರಿ ಆಯುರ್ವೇದ ಮಹಾವಿದ್ಯಾಲಯ ಮತ್ತು ರಿಸರ್ಚ್ ಸೆಂಟರ್ನ ರಜತ ಮಹೋತ್ಸವ ಮತ್ತು ನೂತನ ಹಾಸ್ಪಿಟಲ್ ಮತ್ತು Siddapura Medical Institute of Naturopathy ಮತ್ತು ಯೋಗಿಕ್ ಸೈನ್ಸ್ ಅನ್ನು ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಉದ್ಘಾಟಿಸಿದರು. ಬಳಿಕ ಮಾತನಾಡಿದ ಅವರು, ಇಂತಹ ಶಿಕ್ಷಣ ಸಂಸ್ಥೆಗಳಿಂದ ರಾಜ್ಯಕ್ಕೆ ಮತ್ತು ದೇಶಕ್ಕೆ ಅಪಾರ ಕೊಡುಗೆಗಳು ಸಿಗುತ್ತಿದೆ. ಆಯುರ್ವೇದ, ಸಿದ್ಧ, ಯುನಾನಿಗಳು ಭಾರತೀಯ ವೈದ್ಯಕೀಯ ಪದ್ಧತಿಗಳು. ಅಲೋಪತಿ ರೋಗಿಗಳಾದ ಮೇಲೆ ಚಿಕಿತ್ಸೆ ಪಡೆಯುವ ವಿಧಾನ. ಆದರೆ ನ್ಯಾಚುರೋಪತಿ ರೋಗ ಬರದಂತೆ ಜೀವನ ನಡೆಸುವ ವಿಧಾನವಾಗಿದೆ. ಆರೋಗ್ಯ ಇಲಾಖೆ ಗೃಹ ಆರೋಗ್ಯ ಎಂಬ ಯೋಜನೆಯನ್ನು ರಾಜ್ಯದಲ್ಲಿ ಜಾರಿಗೆ ತರುವುದಕ್ಕೆ ಮುಂದಾಗುತ್ತಿದೆ. ಮನೆ ಮನೆಗೂ ಭೇಟಿ ನೀಡಿ ಜನರ ಆರೋಗ್ಯ ತಪಾಸಣೆ ನಡೆಸಿ ಅಗತ್ಯ ಔಷಧಗಳನ್ನು ಉಚಿತವಾಗಿ ನೀಡಲು ಚಿಂತಿಸಲಾಗಿದೆ. ಇದು ಶೀಘ್ರದಲ್ಲಿಯೇ ಜಾರಿಗೆ ತರಲಾಗುತ್ತಿದೆ ಎಂದು ಹೇಳಿದರು.
ಮನೋಭಾವ ಇವತ್ತಿನ ಒಂದು ಈ ಕಮರ್ಷಿಯಲೈಸೇಷನ್ನಲ್ಲಿ, ವ್ಯಾಪಾರೀಕರಣ ಒಂದು ವ್ಯವಸ್ಥೆಯಲ್ಲಿ ಕಡಿಮೆ ಆಗ್ತಾ ಇದೆ ಎಲ್ಲ ಕ್ಷೇತ್ರದಲ್ಲೂ ಕೂಡ. ಅದನ್ನು ನಾವು ಹೋಗಲಾಡಿಸೋದಕ್ಕೆ ಪ್ರಯತ್ನ ಮಾಡಬೇಕು. ಅವ್ರಿಗೆ ಏನೇನು ಅದಕ್ಕೆ ಪೂರಕವಾಗಿರುವಂಥ ಕೆಲಸ ಕಾರ್ಯಗಳು ಮಾಡೋಕ್ಕೆ ಸಾಧ್ಯ ಆಗುತ್ತೆ, ಖಂಡಿತ ಮಾಡಬೇಕು. ನಾನು ಇಲ್ಲ ಅಂತ ಹೇಳೋದಿಲ್ಲ. ಯಾರು ತಪ್ಪು ಯಾರು ಸರಿ ಅಂತ ನಾವು ಹುಡುಕಕ್ಕೆ ಹೋದ್ರೆ ಅದು ಪ್ರಯೋಜನ ಇಲ್ಲ. ಅದು ಸರಿಪಡಿಸುವಂಥ ಕೆಲಸ ನಾವು ಮಾಡಬೇಕು. ಇವತ್ತು ನಾನು ಸಚಿವನಾಗಿ ಕೂಡ ನಮ್ಮ ಉದ್ದೇಶ ಅದೇ ಆಗಿರೋದು. ನಮ್ಮ ಆಸ್ಪತ್ರೆಗಳಲ್ಲಿ ಏನು ರೋಗಿಗಳು ಬಂದಾಗ, ಜನ ಬಂದಾಗ ಅವ್ರಿಗೆ ಏನು ಔಷಧಿಗಳು ಸಿಗ್ಬೇಕು. ಪ್ರಥಮವಾಗಿ ಅಲ್ಲಿರುವಂಥ ಸಿಬ್ಬಂದಿ ವೈದ್ಯ ಇರ್ಬೇಕಲ್ಲಿ. ಆಮೇಲೆ ಅವ್ರಿಗೆ ಅಗತ್ಯ ಇರೋದು ಔಷಧಿಗಳು ಅಲ್ಲಿ ಲಭ್ಯತೆ ಇರಬೇಕು. ಅವ್ರ ಚೀಟಿ ಬರ್ದ್ಬಿಟ್ಟು ನೀವು ಬೇರೆ ಕಡೆ ಹೋಗಿ ತೊಗೊಂಬನ್ನಿ ಅಂತ ಹೇಳ್ಬಾರ್ದು. ನಾವೇನು ಕೊಡಬೇಕಾಗಿದೆ ಅದು ಕೊಡುವಂಥ ವ್ಯವಸ್ಥೆ ಇರಬೇಕು. ಈ ರೀತಿಯಾಗಿ ನಾವು ಮಾಡ್ತಕ್ಕಂಥದ್ದು ಖಂಡಿತ ನಮ್ಮ ಪ್ರಯತ್ನ ಇದೆ. ಅದ್ರ ಜೊತೆಯಲ್ಲಿ ಇವತ್ತೇನು ಆಯುಷ್ ಇದೆ, ಆಯುಷ್ ಖಂಡಿತವಾಗಿಯೂ ಇದು ಬಹಳ ಮುಖ್ಯವಾಗಿರುವಂಥದ್ದು. ಯಾಕಂದರೆ ಇದು ಒಂದು ಪಾರಂಪರಿಕವಾದಂಥ ವೈದ್ಯಕೀಯ ಪದ್ಧತಿ. ಆಯುರ್ವೇದ ಇರ್ಬೋದು, ಯುನಾನಿ ಇರ್ಬೋದು, ಹೋಮಿಯೋಪತಿ ಅದು ನಮ್ಮ ದೇಶದ ಇಲ್ಲದೆ ಆಗಿದೆ, ಅಲ್ಲದೇನು ನಮ್ಮ ದೇಶದ್ದೇ ಅದಲ್ಲ ಅದು. ಆದರೆ ಬೇರೆ ಆದರೂ ಕೂಡ ಅದು ಒಂದು ಪರ್ಯಾಯವಾದಂಥ ವೈದ್ಯಕೀಯ ಪದ್ಧತಿ. ಸಿದ್ಧ ಅಂತ ಒಂದು ಹೇಳ್ತೀವಿ ಇದು, ಮತ್ತೆ ಈ ನ್ಯಾಚುರೋಪತಿ, ಈ ಥರದ್ದೆಲ್ಲ ನಮ್ಮಲ್ಲಿ ಇರುವಂಥದ್ದು.
ಪಂಚಮವೇದ ಸ್ಮರಣ ಸಂಚಿಕೆ ಬಿಡುಗಡೆ ಮಾಡಿ ಮಾತನಾಡಿದ ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ, ಜಿಲ್ಲೆಯಲ್ಲಿ ಇರುವ 3 ಮೆಡಿಕಲ್ ಕಾಲೇಜುಗಳಲ್ಲಿ 2 ಕಾಲೇಜು ಸಿದ್ದಾಪುರದಲ್ಲಿರುವುದು ಹೆಮ್ಮೆಯ ವಿಷಯ. ಪಶ್ಚಿಮ ಘಟ್ಟಗಳು ಆಯುರ್ವೇದದ ತವರೂರಾಗಿದೆ. ಸರ್ಕಾರ ನಾಟಿ ವೈದ್ಯರನ್ನು ಗುರುತಿಸುವ ಕೆಲಸ ಮಾಡಬೇಕು. ಮಂಗನ ಕಾಯಿಲೆ ಈ ಭಾಗದಲ್ಲಿ ಇದೆ. ಹಿಂದೆ ಪರಿಹಾರ ಇತ್ತು, ಆದರೆ ಈಗ ಇಲ್ಲ. ರಾಜ್ಯ ಸರ್ಕಾರ ಪರಿಹಾರ ನೀಡುವುದಕ್ಕೆ ಮುಂದಾಗಬೇಕು ಎಂದು ಆಗ್ರಹಿಸಿದರು. ಶಾಸಕ ಭೀಮಣ್ಣ ನಾಯ್ಕ್ ಮಾತನಾಡಿ, ವೈದ್ಯಕೀಯ ಶಿಕ್ಷಣ ಸಂಸ್ಥೆಗಳಿಂದ ಶಿಕ್ಷಣ ಪಡೆದ ವಿದ್ಯಾರ್ಥಿಗಳು ಸಾಮಾಜಿಕ ಕಳಕಳಿ ಹೊಂದಿ ಸಮಾಜ ಸೇವೆಗೆ ಸಿದ್ಧಗೊಳ್ಳಬೇಕು. ಅಂತೆಯೇ ಗ್ರಾಮೀಣ ಭಾಗದಲ್ಲಿ ಸೇವೆ ಸಲ್ಲಿಸಲು ಸಿದ್ಧರಾಗಿ ಗ್ರಾಮೀಣ ಭಾಗದ ಜನರಿಗೆ ಸ್ಪಂದಿಸುವ ಕೆಲಸವಾಗಬೇಕು. ಎಂಬಿಬಿಎಸ್ ಕೋರ್ಸ್ಗೆ ಶುಲ್ಕ ದುಬಾರಿಯಾಗಿದ್ದು ಬಡವರಿಗೆ ಶುಲ್ಕ ಪಾವತಿ ಹೊರೆಯಾಗುತ್ತದೆ. ಶುಲ್ಕ ಕಡಿಮೆಯಾಗದಿದ್ದರೆ ಮೆಡಿಕಲ್ ಸೀಟ್ಗಳು ಕೇವಲ ಹಣವಂತರ ಮಕ್ಕಳಿಗೆ ಸೀಮಿತವಾಗುತ್ತದೆ. ಆದ್ದರಿಂದ ಆಸಕ್ತಿ ಇರುವ ಎಲ್ಲರಿಗೂ ಮೆಡಿಕಲ್ ಸೀಟು ದೊರಕುವಂತಾಗಬೇಕು ಎಂದರು.
ನಾವು ಇಬ್ಬರು ಕೂಡ ಸಮಾನ ದುಃಖಿಸ್ತರು ಅಂತಂದ್ರು. ಇಲ್ಲಿ ನಾವೆಲ್ಲರೂ ಕೂಡ ನೆಮ್ಮದಿಯಿಂದ ಇದೀವಿ ಅಂತ ಹೇಳ್ತಾರೆ ಅನ್ಕೊಂಡಿದ್ದೆ. ಆದ್ರೆ ಒಂದು ಸಂಸ್ಥೆನ ನಡೆಸುವಾಗ ಬಹಳ ಕಷ್ಟಕರ ಇರುವಂತಹದ್ದು. ಎಷ್ಟೇ ಕಷ್ಟ ಇರಲಿ, ಏನೇ ಇರಲಿ, ಸಂಸ್ಥೆಯನ್ನ ನಡೆಸೋದ್ರ ಮುಖಾಂತರ ಈ ಭಾಗದ ಸಾವಿರಾರು ಮಕ್ಕಳಿಗೆ ಈ ಒಂದು ವೈದ್ಯಕೀಯ ಶಿಕ್ಷಣವನ್ನು ಕೊಡಬೇಕು ಅಂತ ಇಚ್ಛಾಶಕ್ತಿ ಏನಿದೆಯಲ್ಲ, ಅದಕ್ಕೆ ನಾನು ಮತ್ತೊಮ್ಮೆ ಎಲ್ಲರಿಗೂ ಕೂಡ ನಾನು ಟ್ರಸ್ಟ್ಗಳಿರ್ಬೋದು, ಹಿಂದಿನ ಪೂರ್ವಜರು ಇರ್ಬೋದು, ಎಲ್ಲರಿಗೂ ಕೂಡ ನಾನು ಆರ್ಥಿಕವಾಗಿರ್ತಕ್ಕಂಥ ಅಭಿನಂದನೆ ಬಯಸ್ತೀನಿ. ನಾನು ಇವತ್ತು ಶಿಕ್ಷಣವನ್ನು ಪಡೆಯುವಂತಹದ್ದು ಪ್ರತಿಯೊಬ್ಬರ ಕರ್ತವ್ಯ. ಶಿಕ್ಷಣವನ್ನು ಪಡೆಯಲೇಬೇಕು. ಕೇಂದ್ರ ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು, ಎಲ್ಲ ಹಂತದ ಶಿಕ್ಷಣವನ್ನು ಪಡೆಯಬೇಕು ಅಂತ ಇಚ್ಛೆ ಒಂದ್ ಕಡೆ ಆದ್ರೆ,
ಮಹಾವಿದ್ಯಾಲಯದ ಕಟ್ಟಡ ವಿನ್ಯಾಸಕಾರ ಆರ್.ಕೆ. ಹೆಗಡೆ ಹಾಗೂ ಮತ್ತಿತರರನ್ನು ಗೌರವಿಸಲಾಯಿತು. ಶಿಕ್ಷಣ ಪ್ರಸಾರಕ ಸಮಿತಿ ಅಧ್ಯಕ್ಷ ಶಶಿಭೂಷಣ್ ಹೆಗಡೆ ದೊಡ್ಮನೆ ಅಧ್ಯಕ್ಷತೆ ವಹಿಸಿ ಪ್ರಾಸ್ತಾವಿಕ ಮಾತನಾಡಿದರು. ಸಂಸ್ಥೆಯ ನಿರ್ದೇಶಕ ಜಿಕೆ ಹೆಗಡೆ ಗೋಳಗೋಡು ಕಾಲೇಜು ನಡೆದು ಬಂದ ಹಾದಿಯ ಕುರಿತು ಮಾತನಾಡಿದರು. ಧನ್ವಂತರಿ ಮಹಾವಿದ್ಯಾಲಯದ ಪ್ರಾಚಾರ್ಯೆ ಡಾಕ್ಟರ್ ರೂಪಾ ಭಟ್ ಸ್ವಾಗತಿಸಿದರು. ನ್ಯಾಚುರೋಪತಿ ವಿಭಾಗದ ಪ್ರಾಚಾರ್ಯೆ ಡಾಕ್ಟರ್ ವಾಣಿ ಜಿರ್ಗಲ್ ವಂದಿಸಿದರು. ಡಾಕ್ಟರ್ ಸ್ನೇಹಾ ಹೆಗಡೆ ಮತ್ತು ಟಿಎನ್ ಭಟ್ ಕಾರ್ಯಕ್ರಮ ನಿರ್ವಹಿಸಿದರು. ಪ್ರೊಫೆಸರ್ ರಾಘವೇಂದ್ರ ಸಹಕರಿಸಿದರು. ರಮೇಶ್ ಹಾರ್ಸಿಮನೆ, Nudisiri news, Siddapura.